ನೀವು ಅಯ್ಯಪ್ಪ ಭಕ್ತರಾಗಿ ಇನ್ನೂ ಈ ಪುಸ್ತಕ ಓದಿಲ್ವಾ? ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಶಬರಿಮಲೆಗೆ ಹೊರಡೋದು ಯಾವಾಗ, ಮಾಲೆ ಹಾಕೊಳ್ಳೋದು ಹೇಗೆ, ನಿಯಮ ನೀತಿಗಳು ಹೇಗೆ ಅನ್ನೋದು ಹಲವಾರು ಗೊಂದಲಗಳಿರುತ್ತೆ. ಇದನ್ನು ಎಲ್ಲರಲ್ಲೂ ಕೇಳಿ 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 ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಹಾಗಾದರೆ ನಿಜವಾದ ಮಾಹಿತಿ ಏನು ಅಂತ ತಿಳ್ಕೊಬೇಕಾದ್ರೆ ನೀವು ಓದಬೇಕಾಗತ್ತೆ ಶ್ರೀನಿಧಿ ಪಬ್ಲಿಕೇಶನ್ಸ್ನವರ ಶ್ರೀ ಸ್ವಾಮಿ ಅಯ್ಯಪ್ಪ ದಿವ್ಯ ಚರಿತ್ರೆ. ಈ ಪುಸ್ತಕದಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು ಹೇಗೆ ಮಾಲೆ ಧಾರಣೆಯನ್ನು ಮಾಡಬೇಕು, ಯಾವ ರೀತಿ ವ್ರತ ನಿಯಮಗಳನ್ನು ಹಿಡಿಬೇಕು, ಯಾವ ರೀತಿ ಅವರು ಶಬರಿಮಲೆಗೆ ಯಾತ್ರೆಯನ್ನು ಕೈಗೊಳ್ಳಬೇಕು, ಇರುಮುಡಿಯಲ್ಲಿ ಏನೇನೆಲ್ಲ ಹೊತ್ತುಕೊಂಡು ಅಯ್ಯಪ್ಪನ ದರ್ಶನಕ್ಕೆ ಹೋಗಬೇಕು, ದರ್ಶನದ ನಂತರ ತಿರ್ಗಾ ಮನೆಗೆ ಬಂದಾಗ ಯಾವ ರೀತಿ ಆ ಮಾಲೆಯನ್ನು ಬಿಚ್ಚಿ ಅವರು ಸಾಧಾರಣ ಗೃಹಸ್ಥರಾಗಬೇಕು ಅನ್ನೋದನ್ನು ಅಚ್ಚುಕಟ್ಟಾಗಿ ಕೊಟ್ಟಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅಯ್ಯಪ್ಪನ ದಿವ್ಯ ಚರಿತ್ರೆ ಆತನ ಪೂರ್ತಿ ಕಥಾಮೃತವನ್ನು ಹೃದಯಕ್ಕೆ ಮನಸ್ಸಿಗೆ ತಟ್ಟುವಂತೆ ಹೇಳಲಾಗಿದೆ. ಅಯ್ಯಪ್ಪ ಸ್ವಾಮಿಯ ಈ ಎಲ್ಲ ಪುಸ್ತಕಗಳು ನಮ್ಮ ಶ್ರೀನಿಧಿ ಪಬ್ಲಿಕೇಶನ್ಸ್ ಬಳೆಪೇಟೆ ಮತ್ತು ಅವಿನ್ಯೂ ರಸ್ತೆಯಲ್ಲಿ ಲಭ್ಯ. ಪುಸ್ತಕಗಳನ್ನು ಮನೆ ಬಾಗಿಲಿಗೆ ಬರಮಾಡ್ಕೊಳ್ಳೋಕೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಇದೊಂದೇ ಪುಸ್ತಕ ಅಲ್ಲ, ಅಯ್ಯಪ್ಪ ಸ್ವಾಮಿಗೆ ಸಂಬಂಧಿಸಿದ ಹಲವು ಪುಸ್ತಕಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಖಂಡಿತ ನೋಡಿ. ಅಯ್ಯಪ್ಪ ಸ್ವಾಮಿಯ ಭಕ್ತರಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದಕ್ಕೆ ಮರಿಬೇಡಿ.